ಈ ಯೋಗೀಶ್ವರ್ ಅವರ ಮಾತಿಗೆ ಅಷ್ಟೊಂದು ನೀವು ಬೆಲೆ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವರು ತಲೆ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಚುನಾವಣಾ ಆಯೋಗ ಇದೆ, ಅದಕ್ಕೂ ಕಂಪ್ಲೇಂಟ್ ಕೊಡಲಿ, ಅವ್ರು ತನಿಖೆ ಮಾಡಲಿ. ಯಾರು ಕೂಡ ಎಂಟು ಸಾವಿರ ಅವರು ಮಾತಾಡಿ ಮಾತಾಡಿ ಅನುಕಂಪ ಗಿಟ್ಸ್ಕೊಳ್ತಕ್ಕಂಥ ಕೆಲಸಕ್ಕೋಸ್ಕರ ಮುಂದಾಗಿದ್ದಾರೆ. ಅದು ಅವರ ರಾಜಕೀಯ ತಂತ್ರ ಮತ್ತು ಕುತಂತ್ರ. ಅದಕ್ಕೆ ನಾವೇನು ಅದನ್ನು ಅಡ್ಡಿಪಡಿಸೋದಿಲ್ಲ. ಅದಕ್ಕೇನು ಸುಲಭವಾಗಿ ಸೇರಿಸ್ಬಿಡೋಕ್ಕೆ ತೆಗೆದುಬಿಡೋಕ್ಕೆ ಎಲ್ಲ ಆಗಲ್ಲ. ಅದಕ್ಕೆ ಚುನಾವಣಾ ಆಯೋಗ ಅಂತ ಇದೆ. ಆ ಚುನಾವಣೆ ನೋಡಲಿಕ್ಕೆ ಜಿಲ್ಲಾಧಿಕಾರಿಗಳು ಕೂಡ ಇದ್ದಾರೆ. ಹೋಗಿ ಕಂಪ್ಲೇಂಟ್ ಕೊಡಲಿ, ತನಿಖೆ ಮಾಡಲಿ. ಸುಮ್ಮನೆ ಇವರು ಮಾತಾಡಿ ಮಾತಾಡಿ ನಮ್ಮನ್ನೇನೋ ವಿಲನ್ ಮಾಡಿ ಅವ್ರು ಹೀರೋ ಆಗಕ್ಕೆ ಹೊಂಟವ್ರೆ. ಇರಲಿ, ಚುನಾವಣೆ ಬರಲಿ, ಆಮೇಲೆ ಮಾತಾಡಿ.
ರಾಜಕೀಯ ಅಧ್ಯಾಯ ಅಲ್ಲೇ ಮುಕ್ತಾಯ ಆಗುತ್ತೆ ಅಂತ ಹೇಳಿ.
ಹೌದು, ನಮ್ಮವೆಲ್ಲ ಅಧ್ಯಾಯ ಮುಕ್ತಾಯ ಆಯ್ತದೆ. ಅವ್ರದ್ದು ಇವಾಗ ಮೇಲಕ್ಕೆ ಬೆಳೀತದೆ. ನೋಡೋಣ ಯಾರ್ಯಾರು ಬೆಳೀತದೆ, ಯಾರ್ಯಾರ್ದು ಮುಕ್ತಾಯ ಆಯ್ತದೆ. ಅವ್ರು ಹೇಳೋರಲ್ಲ ನಮ್ಮದು ಮುಕ್ತಾಯ ಆಯ್ತದೆ ಅಂತ ಆಗ್ಬೋದು.
ನಿಖಿಲ್ ಕುಮಾರಸ್ವಾಮಿ
ಡಿ ಕೆ ಶಿವಕುಮಾರ್ ಅವ್ರಿಗೆ
ಅವ್ರದ್ದು ಬೆಳೀಲಿ, ಅದು ಅವ್ರ ಪಕ್ಷದ ವಿಚಾರ, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಏನು ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರಕ್ಕೆ ಬರ್ತಾ ಇರೋದು
ಡಿ ಕೆ ಶಿವಕುಮಾರ್ ಅವ್ರಿಗೆ ಸರ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಇವಾಗ ನೆನಪಾಯ್ತಾ ಚನ್ನಪಟ್ಟಣ ಅಂತ ಕೇಳಿದಾರ ಸರ್?
kanakapura ಮಾಡಲ್ ಚನ್ನಪಟ್ಟಣಕ್ಕೆ ಬೇಡ ಅಂತ ಹೇಳಿದಾರೆ ಸರ್. kanakapura ಮಾಡಲ್ ಬೇಡ ಅಂತ ಕುಮಾರಸ್ವಾಮಿ ಅವರು.
ಇವಾಗ ನೆನಪಾಯ್ತಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಚನ್ನಪಟ್ಟಣ? ಮೊದ್ಲೆಲ್ಲ ನೆನಪಿರ್ಲಿಲ್ವಾ?
ಹೌದು, ಈಗ ಚುನಾವಣೆ ಬಂದ್ರಿಂದ ನೆನಪಾಗಿದೆ. ಮುಂದೆ ಈಗ ಅವರಿದ್ರು ಇಷ್ಟು ದಿವಸ, ಈಗ ಮುಂದೆ ನಮ್ಗೇನೋ ಜನ ಓಟ್ ಕೊಟ್ಟರೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾವು ಅದ್ರ ಸೇವೆ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಸರ್. kanakapuraದಲ್ಲಿ ಯಾವ ರೀತಿ ದರ್ಪ ದೌರ್ಜನ್ಯ ನಡೀತಾ ಇದೆ, ಆ ಮಾಡೆಲ್ನ ಚನ್ನಪಟ್ಟಣಕ್ಕೆ ತರಬೇಕು ಅಂತ ಬರ್ತಾ ಇರೋದು ಅಂತ ಹೇಳ್ತಾರೆ.
ನಾನು ಹೇಳಲಿಲ್ವಾ, ಅವರು ನಮ್ಮ ಮಾತಿನಿಂದ ಅನುಕಂಪ ಗಿಟ್ಸ್ಕೊಳ್ತಕ್ಕಂಥ ಸ್ಥಿತಿಗೆ ಹೋಗ್ಬಿಟ್ಟವ್ರೆ. ಅವ್ರ ಕೆಲಸದ ಮುಖಾಂತರ ನಾನು ಅಭಿವೃದ್ಧಿ ಮಾಡಿದ್ದೇನೆ, ನಾನು ಇದು ಮಾಡಿದ್ದೀನಿ, ಓಟ್ ಕೊಡಿ ಅನ್ನೋ ಮಟ್ಟದಲ್ಲಿ ಇಲ್ಲ ಅವರು. ಅದರಿಂದ ಅವ್ರ ಅವ್ರ ಬಾ ಅವ್ರ ಬಾಯಿಗೆ ಬೀಗ ಹಾಕೋರು ಯಾರೂ ಇಲ್ಲ. ಕುಮಾರಸ್ವಾಮಿ ಅವ್ರು ಅವಾಗ ಬಂದು ಬೀಗ ಹಾಕಿದ್ರು. ಮುಂದೆ ನೋಡೋಣ.
ಸರ್, ಈಗ ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಯಾವಾಗ್ಲಾದ್ರು ಚರ್ಚೆ ಆಗಿದೆ
ಈಗ ಯಾರು ನಿಲ್ಲಿಸ್ತೀರಾ ಸರ್? ಸರ್ ಸ್ಪರ್ಧೆ ಯಾರು ಮಾಡ್ತಾರೆ ಸರ್?
ಅದೆಲ್ಲ ಹೈಕಮಾಂಡ್ ತೀರ್ಮಾನ.
ಸರ್?
ನಮ್ದು ಕುಟುಂಬದ ರಾಜಕಾರಣ ಅಲ್ಲ, ನಮ್ದು ಹೈಕಮಾಂಡ್ ರಾಜಕಾರಣ. ಹೈಕಮಾಂಡ್ ಯಾರು ತೀರ್ಮಾನ ಮಾಡೋದು ಅವ್ರು ನಿಲ್ಲಿಸ್ತೀವಿ.
ಅಲ್ಲ, ನೀವು ಸರ್ ನೀವು ಶಿವಕುಮಾರ್ ಅವ್ರನ್ನ ಅಥವಾ ಸುರೇಶ್ ಅವ್ರನ್ನ ಬನ್ನಿ ಚನ್ನಪಟ್ಟಣಕ್ಕೆ ಅಂತ
ಸರ್, ಶಿವಕುಮಾರ್ ಅವರು.
ನಾವು ಆ ಥರ ಹೇಳಕ್ಕಾಗಲ್ಲ.
ಏನಾದ್ರು?
ಅವರು ಎಲ್ಲ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಮೇಧಾವಿಗಳಿದ್ದಾರೆ, ಬುದ್ಧಿವಂತರಿದ್ದಾರೆ. ಯಾರನ್ನ ಹಾಕ್ಬೇಕು, ಯಾರನ್ನ ಹಾಕಿದ್ರೆ ಚುನಾವಣೆ ಸರಿಯಾಗಿ ನಡೀತದೆ, ಯಾವ ರೀತಿ ನಡೀತದೆ ಅಂತಕ್ಕಂಥದ್ದು ಎಲ್ಲ ಕೂಡ ಅವ್ರು ತೀರ್ಮಾನ ಮಾಡಿ ಅವ್ರ ಅವ್ರ ಅಭ್ಯರ್ಥಿನ ಆಯ್ಕೆ ಮಾಡ್ತಾರೆ.
ಸರ್, ಕುಮಾರಸ್ವಾಮಿ ಅವರು ನಮ್ಮ ನಾಯಕರು, ಮೈತ್ರಿ ಟಿಕೆಟ್ ಅನ್ನ ಅವರೇ ನಿರ್ಧಾರ ಮಾಡ್ತಾರೆ ಅಂತ ಯೋಗೇಶ್ವರ್ ಹೇಳಿದ್ದಾರೆ. ಇದು ಒಪ್ಕೊಂಡಿದಾರಲ್ಲ?
ಇರ್ಲಿ, ಅದು ಅವ್ರ ಪಕ್ಷದ ವಿಚಾರ, ಅದು ನನಗೆ ಕೇಳ್ತೀರಾ ನೀವು? ಯಾವಾಗ ಯಾವಾಗ ನಾಯಕರು ಅಂದವ್ರೆ, ಯಾವಾಗ ಯಾವಾಗ ಬೈದಾಡವ್ರೆ, ಅವೆಲ್ಲ ಫೇಸ್ಬುಕ್ ಅಲ್ಲೆಲ್ಲ ಹರಿದಾಡ್ತಾವಲ್ಲ, ನೋಡ್ತಾ ಇದೀರಲ್ಲ ನೀವು.
ಅಲ್ಲಲ್ಲ, ಅವ್ರ.
ಜೆ ಡಿ ಎಸ್ ಚಿಹ್ನೆಯನ್ನು ನಿಂತ್ಕೋತಾರೆ ಅಂತ ಕೇಳ್ಬರ್ತಾರಂತ ಸರ್.
ಯಾವ ಚಿಹ್ನೆಲಾರ ನಿಂತ್ಕೊಳ್ಳಿ, ಹಿಂದೆ ಪಾಪ ಸಮಾಜವಾದಿ ಪಾರ್ಟಿ ಚಿಹ್ನೆಯಲ್ಲಿ ನಿಂತಿದ್ರು, ಈಗ ಇದ್ರಲ್ಲೂ ಒಂದು ನಿಂತ್ಕೊಳ್ಳಿ, ನಡೀಲಿ, ಅದು ಏನ್ ಮಾಡಕ್ಕಾಯ್ತದೆ?